ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಗೃಹಿಣಿಯರಿಗೆ ನಾನು ಹೇಳ್ತಾ ಇರೋದು ಈ ಒಂದು ಟಿಪ್ಸು ಮೇಯ್ನ್ಲಿ ಗೃಹಿಣಿಯರಿಗೆ ತುಂಬ ಹೆಲ್ಪ್ ಆಗುವಂತಹ ಟಿಪ್ಸು. ಸೊ ಯಾಕೆ ಬರೀ ಗೃಹಿಣಿಯರಿಗೆ ಈ ಒಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ ಅನ್ನೋದನ್ನ ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವಿನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಯಾಕೆ ಈ ವಿಡಿಯೋ ಶುರುವಿನಲ್ಲೇ ಹೇಳ್ತಾ ಇರೋದು ಗೃಹಿಣಿಯರಿಗೆ ಅಂತಲೇ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅನ್ನೋ ಹಾಗಿದ್ರೆ, ತಮ್ಮನೇಲಿ ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, 50 ರೂಪಾಯಿ ಮ್ಯಾಜಿಕಲ್ 50 ರೂಪಾಯಿ. ಹಬ್ಬ, ಈ 50 ರೂಪಾಯಿಂದ ಏನೇನೆಲ್ಲ ಸಿಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಈ ವಿಡಿಯೋ ಮೂಲಕ ಏನು ಹೇಳ್ತೀನಿ ಅಂದರೆ, ನೀವು ಯಾವುದೇ ಒಂದು ಟಾರ್ಗೆಟ್ ಮಾಡಿ ಇಟ್ಕೊಳ್ಳಿ. ಈ ಗ್ರಾಸರಿ ಇವತ್ತಿನ ದಿನ ಸೋಮವಾರ ದಿನಕ್ಕೆ ನಾವು ಗ್ರಾಸರಿ ಇಷ್ಟು ರೂಪಾಯಿದು ಮಾತ್ರ ನಾನು ಯೂಸ್ ಮಾಡ್ತೀನಿ, 50 ರೂಪಾಯಿದು ಮಾತ್ರ ಯೂಸ್ ಮಾಡ್ತೀನಿ, ತರಕಾರಿ 50 ರೂಪಾಯಿದು ಮಾತ್ರ ಯೂಸ್ ಮಾಡ್ತೀನಿ ಅಂತ ನೀವು ಮೈಂಡಲ್ಲಿ ಫಿಕ್ಸ್ ಆಗ್ತಾ ಹೋಗಿ. ಸೊ ಸೇವಿಂಗ್ಸಲ್ಲೂ ಕೂಡ ನಾನು 50 ರೂಪಾಯಿ ಅಷ್ಟಿವತ್ತು ಸೇವ್ ಮಾಡ್ತೀನಿ ಅನ್ನೋದನ್ನ ನೀವು ಮೈಂಡಲ್ಲಿ ಸೆಟ್ ಮಾಡ್ತಾ ಹೋಯಿತು ಅಂತ ಅಂದರೆ ಪರ್ ಡೇ 50 ರೂಪಾಯಿಗೆ ಸೆಟ್ ಆಗ್ತೀರ. ಸೊ 50 50 50ರ ಮೇಲೆ ನಿಮಗೂ ಖರ್ಚು ಮಾಡೋಕ್ಕೆ ಮನ್ಸು ಬರೋಲ್ಲ, 50ರ ಒಳಗೆ ನಿಮಗೂ ಖರ್ಚು ಮಾಡೋಕ್ಕೆ ಮನ್ಸು ಬರೋಲ್ಲ. ಸೊ ಹಾಗಾಗಿ ನೀವು ಏನೇ ಒಂದು ತೊಗೊಂತು ಅಂದರೆ 50 ರೂಪಾಯಿಗೆ ಒಂದು ಬಾರ್ಡರ್ ಲೈನ್ ಅಂತ ಹಾಕ್ಕೊಳ್ಳಿ. ಸೇವಿಂಗ್ಸ್ ಆಗಿರ್ಬೋದು ಅಥವಾ ಎಕ್ಸ್ಪೆಂಡಿಚರ್ ಆಗಿರ್ಬೋದು, ಎರಡಕ್ಕೂ ಕೂಡ 50 ಅಂತಲೇ ರೌಂಡ್ ಫಿಗರ್ ಹಾಕ್ಕೊಳ್ಳಿ. ಸೊ ಒಂದಿನ ಈರುಳ್ಳಿನ 50 ರೂಪಾಯಿಗೆ ತೊಗೋತೀನಿ ಅಂದರೆ ಅದು ನೆಕ್ಸ್ಟ್ ಡೇಗೆ ಈರುಳ್ಳಿ ಬೇಕಾಗಿರಲ್ಲ, ಸೊ ಬೇರೆ ತರಕಾರಿಗೆ ನೀವು ಹೋಗ್ತೀರ. ಸೊ ಈ ರೀತಿಯಾಗಿ 50 ರೂಪಾಯಿ ದಿನಕ್ಕೆ ಅಂತ ಮಾಡ್ಕೊಂತು ಅಂತ ಅಂದರೆ 50ರ ಮೇಲೆ ನಿಮಗೂ ಹೋಗೋಕ್ಕೆ ಇಷ್ಟ ಇರಲ್ಲ. ಸೊ ಜಾಸ್ತಿ ಕೂಡ ಖರ್ಚು ಕೂಡ ಆಗಲ್ಲ. ಈಗ ಡೈಲಿ 50 ರೂಪಾಯಿ ನಾನು ಸೇವ್ ಮಾಡ್ತೀನಿ ಅನ್ನೋ ಮನಸ್ಥಿತಿ ಇರೋರು ಡೈಲಿ 50 ಅಂತ ಅಂದರೆ ತಿಂಗಳಿಗೆ ಎಷ್ಟಾಯಿತು ಅಲ್ವಾ? ಸೊ ಡೈಲಿ 50 ರೂಪಾಯಿ ಸೇವ್ ಮಾಡ್ತೀನಿ ಅಂತ ಅನ್ನುವಂಥವ್ರಿಗೆ ನಾನು ಈ ಮುಂಚಿನ ಒಂದು ನನ್ನ ಚಾನಲ್ನಲ್ಲಿ ಸೂಪರ್ ಹಿಟ್ ಆಗಿರುವಂತಹ ಒಂದು ಟಿಪ್ಸನ್ನು ಹೇಳಿದ್ದೀನಿ, 50 ರೂಪಾಯಿ ಸೇವಿಂಗ್ ಟಿಪ್ಸ್ ಏನದು ಅಂತ. ಸೊ ಈ ಕೂಡಲೇ ಹೋಗಿ ನೋಡಿ ಯಾವ ಟಿಪ್ಸ್ ಅಂತ ಗೊತ್ತಾಗತ್ತೆ. ಡೈಲಿ ನೀವು ಪ್ರತಿನಿತ್ಯವೂ ಕೂಡ 50 ರೂಪಾಯಿಗೆ ಒಂದು ಬಾರ್ಡರ್ ಲೈನ್ ಅಂತ ಹಾಕ್ಕೊಳ್ಳಿ. ಖರ್ಚು ಮಾಡಿದ್ರು 50, ಹಾಗೆ ಉಳಿಸಿದ್ರು 50 ಅಂತ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಖರ್ಚು ಕೂಡ ಆಗಲ್ಲ. ಸೊ ಇದು 50 ರೂಪಾಯಿ ಮ್ಯಾಜಿಕಲ್ 50 ರೂಪಾಯಿನ ಟಿಪ್ಸ್. ಇದು ಯಾಕೆ ಗೃಹಿಣಿಯರಿಗೆ ನಾನು ಹೇಳ್ತಾ ಇದ್ದೀನಿ ಅಂತ ಕೇಳೋ ಹಾಗಿದ್ರೆ, ಗೃಹಿಣಿಯರು ಜಾಸ್ತಿ ಅಮೌಂಟನ್ನು ಕೇಳೋಕ್ಕೂ ಆಗಲ್ಲ, ಇಷ್ಟು ಉಳಿದಿದೆ ಅಂತ ಹೇಳೋದಕ್ಕೂ ಆಗಲ್ಲ. 50 ರೂಪಾಯಿ ಅಂತ ಅಂದರೆ ಈಗಿನ ಕಾಲದಲ್ಲಿ ಏನು ಸಿಗುತ್ತೆ ಅನ್ನೋ ಅಂಥವರೇ ಜಾಸ್ತಿ. ಅದೇ 50 ರೂಪಾಯಿ ವರ್ಷದ ಕೊನೆಯಲ್ಲಿ ಸೇವಿಂಗ್ಸ್ ಆದಮೇಲೆ ಎಷ್ಟಾಗುತ್ತೆ ಅನ್ನೋದು ಒಂದು ಗೃಹಿಣಿಯರಿಗೆ ಒಂದು ದೊಡ್ಡ ಮೊತ್ತನೇ ಆಗಿರುತ್ತೆ.
ಸೊ ಅದೇ ರೀತಿ ಈ 50 ಅನ್ನುವಂತಹ ಮ್ಯಾಜಿಕಲ್ ನಂಬರ್ ಏನಿದೆ ಅದನ್ನು ನಿಮ್ಮ ಸೇವಿಂಗ್ಸ್ಗೆ ಅಂತ ಎತ್ತಿಟ್ಕೊಂಡ್ರೆ ಹಣವೂ ಕೂಡ ಉಳಿತಾಯ ಆಗುತ್ತೆ, ನಿಮ್ಮ ಒಂದು ಖರ್ಚು ವೆಚ್ಚಗಳು ಕೂಡ ಸರಿದೂಗುತ್ತೆ. ಹಾಗೆ ಈಗಿರುವಂತಹ ಚಿನ್ನದ ರೇಟ್ನಲ್ಲಿ 50 ರೂಪಾಯಿ ಏನೇನಕ್ಕೂ ಅಲ್ಲ. ಅದೇ ಒಂದು 2ರಿಂದ 3 ತಿಂಗಳು ಸೇವಿಂಗ್ಸ್ ಮಾಡಿರುವಂಥದ್ರಲ್ಲಿ ಮಿನಿಮಮ್ 1 ಗ್ರಾಮ್ ಚಿನ್ನ ತಗೊಳ್ಳೇಬೋದು ಅಲ್ವಾ? ಸೊ 50 ರೂಪಾಯಿಂದ ಏನೇನೆಲ್ಲ ಯೂಸ್ ಅಲ್ವಾ? ವರ್ಷದಲ್ಲಿ ಎಷ್ಟು ಕೂಡಿಟ್ಟಿರ್ತೀವಿ, 10 ಗ್ರಾಮ್ ಚಿನ್ನ ಬರೋದಿಲ್ವ 50 ರೂಪಾಯಿ ಕೂಡಿಟ್ರೆ? ಸೊ ಇದೇ ಆ ಒಂದು ಟಿಪ್ಸ್, 50 ರೂಪಾಯಿ ಮ್ಯಾಜಿಕಲ್ ಟಿಪ್ಸ್. ನಾನು ಹೇಳಿರುವಂತಹ ಅಂಶಗಳನ್ನ ನೀವು ತಲೆಯಲ್ಲಿ ಇಟ್ಕೊಂಡು ಸೇವಿಂಗ್ಸ್ನ ಇವತ್ತಿಂದ ಈಗಿಂದನೇ ಸ್ಟಾರ್ಟ್ ಮಾಡಿ 50 ರೂಪಾಯಿ ಮ್ಯಾಜಿಕಲ್ ಟಿಪ್ಸ್ನ.